ಉಪ್ಪು ಮನಿ ಸಾರು ಹೆಂಗಾಗಿತ್ತ?
ಮಸ್ತಾಗಿತ್ತು ನೋಡಿ ಸಾನ್ಯ.
ಹಂಗಂದ್ರೆ ಇವತ್ತು ಏನಾದ್ರು ಮಾಡೋಣ?
ಹಾಂ, ಮಾಡೋದಂತ. ಏನು ಮಾಡೋಣ ಇವತ್ತು?
ಏನ್ ಮಾಡ ನನಗೂ ತಿಳಿಯಲ್ತದ.
ಇವತ್ತು sajjakadholige ಮಾಡೋಣ. ನಮ್ಮ ಉತ್ತರ ಕರ್ನಾಟಕ ಸ್ಪೆಷಲ್ ಅದ sajjakadholige ಮಾಡೋಣ ಇವತ್ತು.
sajjakadholige? ಹಾ ಹಾ, ಅದನ್ನ ಮಾಡೋಣ ಬರ್ರಿ.
ಅದ್ರ ಜೋಡಿ ಬದ್ನಿಕಾಯಿ ಪಲ್ಯ, ಮಸ್ತ್ ಕಾಂಬಿನೇಷನ್ ಆಗ್ತೈತೆ.
ಯಾವ್ದಂತೂ ಟೇಸ್ಟ್. ಹಾ, ಬರ್ರಿ, ಈಗ ಅದನ್ನ ಮಾಡೋಣಂತ. ಅದ್ರ ರೆಸಿಪಿ.
ಹಾಂ ಹಾಂ, ಅದ ರೆಸಿಪಿ ಮಾಡೋಣ.
ಹಾ. ಪುಪ್ಪು, ಈಗ ಏನ್ ಮಾಡಾಕ್ ತಗೊಂಡಿ ಇವೆರಡು?
ಇದು ನೋಡಿ ಸಾನ್ಯಾ, ಇದು ಸಜ್ಜಕ ಮಾಡಾಕಿದು.
ಏನ್ರ ಯಾರವ ಅದು?
ಸಜ್ಜಕ ಮಾಡಾಕ ರವಾ, ಇದು ಸ್ವಲ್ಪ ದಪ್ಪನ್ ರವಾ ಇರ್ತೈತಿ, ಉಪ್ಪಿಟ್ಟು ಮಾಡೋ ರವಾ ಅಂತಾರೆ ಇದಕ್ಕೆ.
ಹ್ಮ್ ಹ್ಮ್ ಹಾ
ಆಮ್ಯಾಗ ಒಂದ್ ಬಟ್ಲ ಬೆಲ್ಲ, ಎರಡು ಕೂಡಿ ಇದನ್ನ ಸಜ್ಜಕ ಮಾಡ್ಕೊಂಡ್ಬಿಡೋಣ ನಾವು.
ಹಾ ಹಾ, ಬಾಪ್ ಮಾಡ್ಕೊಳ್ಳೋಣಂತಿ.
ಹಾಂ, ಬಾ.
ಪುಪ್ಪು, ಈಗ ಇದ್ರೊಳಗೆ ಏನೇನು ಹಾಕೋಕತ್ತಿ ಒಂದು ಡಬ್ರಿ ಒಳಗೆ?
ಬೆಲ್ಲ, ಬೆಲ್ಲ ಹಾಕೊಂಡು. ಹಾಂ, ಈಗ ನೀರು ಹಾಕೊಳ್ಳೋಣ ಸಾನೆ.
ದಾದಿ ನೋಡಲ್ಲಿ. ಹಾ,
ನೀರು ಹಾಕೊಂಡು ಕುದ್ಸಾಕಿಡೋಣ ಇದನ್ನ.
ಎಷ್ಟು ನೀರು ಹಾಕೊಂಡಿ ಮಿನಿಮಮ್? ಒಂದು ಗ್ಲಾಸ್.
ನಮ್ಗೆ ಬೆಲ್ಲ ಕರ್ಗಷ್ಟು. ಹಾಂ, ಒಂದು ಗ್ಲಾಸ್.
ಹಾಂ, ಗ್ಯಾಸ್ ಆನ್ ಮಾಡು ಪಪ್ಪು.
ಹ್ಞೂ ಹ್ಞೂ
ಬೆಲ್ಲ ಕರಗಬೇಕೇನಿದೆ?
ಹಾಂ, ಕರಗಿಸ್ಬೇಕದು.
ಈಗ ಬೆಲ್ಲ ಕರಗೋ ತನಕ 2 ನಿಮಿಷ.
ಕರಗಿದ ಮ್ಯಾಗ ಇದು ಕುದಿಯಾಕತ್ತಂದ್ರೆ ಇದಕ್ಕೆ ಏಲಕ್ಕಿ, ಶುಂಠಿ. ಶುಂಠಿ ಇಲ್ಲ ನಮ್ಮ ಮನೆಯೊಳಗೆ, ಏಲಕ್ಕಿ ಅಷ್ಟನ ಹಾಕೋತೇನೆ.
ಹಾಂ ಹಾಂ.
ಇದು ಕರಗ್ಲಿ ಪೂರನು.
ಪಪ್ಪು, ಈಗ ಇದು ಬೆಲ್ಲ ಎಲ್ಲ ಕರಗ್ತ.
ಹ್ಞೂ ಹ್ಞೂ ಕರಗ್ತ ಸಾನೆ. ಆದಾಗ ಇದನ್ನ ಈಗ ಹಾಕೊಂಡ್ಬಿಡೋಣ ಏಲಕ್ಕಿ ಪುಡಿ.
ಹಾಂ ಹಾಂ.
ಏಲಕ್ಕಿ ಪುಡಿ ಹಾಕೊಂಡ್ರೆ ಮಸ್ತ್ ಘಮ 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 ಅಂತ ಹೋಳಿಗೆ ವಾಸನೆ ಬರ್ತಾವ.
ವಾವ್,
ತುಪ್ಪ ಹಚ್ಕೊಂಡ್ ತಿನ್ನಾಕತ್ರ ನೋಡು,
ಭಾರಿ ಟೇಸ್ಟ್ ಆಕೈತಲ್ಲ
ಭಾರಿ ಟೇಸ್ಟ್ ಆಕೈತಿ.
ಪುಪ್ಪು.
ಹಾಂ, ಕುದಿ ಬರತೈತಿ ಸಾನಿಯಾ.
ಕುದಿ ಬರಾಕತ್ ನೋಡಿದ.
ಈಗ ಇದು ರವೆ ಹಾಕೊಂಡ್ಬಿಡೋಣ. ಈಗ ಎಷ್ಟು ಹಿಡಿತೈತಲ್ಲ ಅಷ್ಟು ರವೆ ಹಾಕೊಂಡ್ಬಿಡೋಣ. ಪುರಾಣ ಹಾಕೊಂಡ್ಬಿಡೋಣ ತಗೋ, ಪುರಾಣ ಹಿಡಿತದ.
ಈಗ ಇದೇನು ಸೀರಾಗತ್ತೆ ಹಾಕೈತೇನು ಪಪ್ಪು?
ಸಜ್ಜಕ ಇದು ನಮ್ದು ಉತ್ತರ ಕರ್ನಾಟಕದ ಸ್ಪೆಷಲ್ ಸಜ್ಜಕ ನೋಡು.
ಸಜ್ಜಕಾಯಿನ?
ಸಜ್ಜಕ ಹಾಲು ತುಪ್ಪ ಹಾಕೊಂಡು ತಿನ್ನಾಕತ್ರ ನೀನು ಮಸ್ತ್ ಆಕೈತಿ.
ಪಪ್ಪು, ಏದೇನಿದ ಸಣ್ಣದು ಒಕ್ಲಿ ತಗೊಂಡ್ಬಿಟ್ಟೆ ಅಲ್ಲ?
ಹ್ಞೂ ಹೌದ್ವಾ, ಇದು ಎರಡು ಏಲಕ್ಕಿ ಇದು, ಅದ್ರ ಸಿಪ್ಪೆ ಎಲ್ಲ ತೆಗೆದು ಚೆಲ್ಲೆ ನಾನೀಗ.
ಹಾ ಹಾಂ.
ಇದನ್ನ ಅಷ್ಟ ಹಾಕೊಳ್ಳೋಣ. ಇದನ್ನ ಹಾಕೊಂಡು ಒಂದು ಸ್ವಲ್ಪ ಪುಡಿ ಮಾಡ್ಕೊಂಡ್ಬಿಡೋಣ. ಅಂದ್ರೆ ನಮ್ಮ ಸಜ್ಜಕ ಘಮ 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 ಅಂತ ವಾಸನೆ ಬರ್ತೈತಿ ನೋಡಿ. ನಮ್ಮ ಮನೆಗೆ ಇವತ್ತು ಯಾರು ಬಂದಾರ? ಶಿಮು ಬಂದಾಳ.
ಶಿಮು ಬಂದಾಳ, ಆಕೆ ಡೈಲಿ ಬರ್ತಾಳ.
ಹಾಂ,
ಏನಾದ್ರೂ ಸ್ಪೆಷಲ್ ಇದ್ದಾಗ ಅಂತೂ ಲಗುನ ಬರ್ತಾಳ.
ಇಲ್ಲ ಬರ್ತಾಳ, ಹೆಲ್ಪ್ ಮಾಡ್ತಾಳ ಸುಮ್ಮ ಆಕಿ ಸಾನಿ.
ಪಾಪ ಎಲ್ಲದಕ್ಕೂ ಬರ್ತಾಳ. ಶಿಮು ಶಾನೆ ಅದ.
ಹ್ಞೂ
ಪುಪ್ಪು, ರೆಡಿ ಆಯ್ತಾ ಸಜ್ಜಕ?
ಹಾಂ, ರೆಡಿ ಆಗತ್ತೈತಿ ನೋಡಿ ಸಾನಿ.
ಹಾಂ. ಈಗ ಇದು ರೆಡಿ ಆದ್ಮೇಲೆ ಎಷ್ಟೊತ್ತು ಬಿಡ್ಬೇಕಿದಿನ?
ಇದು ಪೂರ ತಣ್ಣಗೆ ಆಗ್ಬೇಕು, ಫುಲ್ ಆರಿದ ಮ್ಯಾಗ ಮಾಡ್ಕೊಳ್ಳೋದು ಇದನ್ನು.
ಹೌದು, ಒಂದು ತಾಸು, ಅರ್ಧ ತಾಸು ಹಿಂಗೆ.
ಹಾಂ, ಅರ್ಧ ತಾಸು ಆಕೈತಿ.
ಈಗಂತೂ ನೋಡ್ರಿ ರೆಡಿ ಆಗೈತ್ರಿ ಸಜ್ಜಕ.
ಹ್ಞೂ
ಈಗ ಇದನ್ನ ಒಂದು ಅರ್ಧ ತಾಸು ತನಕ ಬಿಡ್ತೇವ್ರಿ, ಯಾಕಂತ ಹೇಳಿದ್ರೆ ತಣ್ಣಗಾಗ್ಬೇಕಲ್ರಿ ಅದಕ್ಕೆ.
ಹ್ಞೂ
ಉಪ್ಪು, ಇದು ಯಾವ್ದು ಹಿಟ್ಟ?
ಅದು ಮೈದಾ ಹಿಟ್ಟು ಸಾನಿಯಾ.
ಮೈದಾ ಹಿಟ್ಟೇನ?
ಹಾಂ, ಇದು ಮೈದಾ ಹಿಟ್ಟು. ಈಗ ಇದನ್ನು ಸಾನಿಸ್ಕೊಂಬಿಡೋಣ, ಏನಾರ ಇರ್ತೈತಿ ಕಸ ಗಿಸ.
ಹ್ಞೂ.
ಈಗ ನೋಡ್ರಿ ಮೈದಾ ಹಿಟ್ಟಂತೂ ಸಾಣಿಸ್ಕೊಂಡ್ವಿ. ಈಗ ಹಿಟ್ಟು ನಾದ್ಕೊಳ್ಳೋಣ್ರಿ, ಅದಲ್ಲೇ ತಣ್ಣಗೆ ಆಗ್ತಿರ್ತೈತಿ. ಅಲ್ಕ ಅನ್ಕ ತನಕ ಹಿಟ್ಟು ನಾದ್ಕೊಂಡು ಇಟ್ಕೊಳ್ಳೋಣಂತ್ರಿ. ಈಗ ನೋಡ್ರಿ ಹಿಟ್ಟಂತೂ ನಾದ್ಕೊಂಡ್ವಿ. ಮತ್ತೆ ಈಗ ಇಲ್ಲಿ ಎಣ್ಣೆ ಕಾಯ್ಕಿಟ್ಟಾವ್ರಿ. ಪುಪ್ಪು ಈಗ ಮಾಡಾಕತ್ತೀನಿ
ಮಾಡಾಕತ್ತೀನಿ ಸಾನ್ಯಾ. ಇಷ್ಟಿಷ್ಟು ನೋಡಿ ಉಳ್ಳಿ ತೊಗೊಳ್ಳೋದ, ಇದನ್ನ ಲಟ್ಟಿಸ್ಕೊಂಬಿಡೋಣ.
ಹ್ಞೂ ಇಷ್ಟಿಷ್ಟ ಪುಪ್ಪು?
ಇಷ್ಟಿಷ್ಟ.
ತುಮ್ಕೋ ಪುಪ್ಪು. ಈಗ
बोलती नहीं बिसी मात्र मेगा उठता देखा कर बोलती थी भाई मानता देखा उठ्या तर बोले आली आंटी।
ಈಗ ಇದನ್ನ ಮತ್ತೆ ಲಟ್ಟಿಸ್ಕೋಬೇಕೇನು ಪುಪ್ಪು?
ಲಟ್ಟಿಸ್ಕೊಳ್ಳೋಣ,
जान छोड़ना को 20 रुपए 10 रुपए क्या करेंगे?
ಹಾಂ, ಲಟ್ಟಿಸ್ಕೊ ಪುಪ್ಪು.
ಒಂದು ಹಾಳಿ ತಗೊಳ್ಳೋಣ ಈಗ.
ಹಾಂ.
ಹಾಳಿ ತಗೊಂಡು ಅದಕ್ಕೆ ಸ್ವಲ್ಪ ಎಣ್ಣೆ ಹಚ್ಕೊಳ್ಳೋಣ.
ಹಾಂ.
ಹಚ್ಕೊಂಡು ಇದ್ರ ಮ್ಯಾಗ ಇದನ್ನ ಇಟ್ಟು ಲಟ್ಟಿಸ್ಬಿಡೋಣ.
15,000 रूपए फीस, 1500 रुपए बुक बाद में
ಎಷ್ಟು ದೊಡ್ಡ ಪುಪ್ಪು ಇವು?
1500 पकड़ ये बुक।
ಅದ ಪುಪ್ಪು ಈ ಸೈಜ್ ಒಳಗೆ ಲಟ್ಟಿಸ್ಕೋಬೇಕಲ್ಲ?
ಈ ಸೈಜ್ ಒಳಗೆ ಲಟ್ಟಿಸ್ಕೊಳ್ಳೋಣ.
ಹಾಂ, ಈ ಒಂದು ಪ್ಲೇಟ್ ಒಳಗೆ ಇದೇ ರೀತಿ ಎಲ್ಲ ಮಾಡ್ಕೊಳ್ಳೋದೇನು?
ಇದೇ ರೀತಿ ಎಲ್ಲ ಮಾಡ್ಕೊಳ್ಳೋಣ.
ಈಗ ನೋಡ್ರಿಪ್ಪ, ಆಮೇಲೆ ನೈಟ್ ಇದ್ರು ನಾವು ಎಣ್ಣೆ ಕಾಯಾಕ ಎಣ್ಣೆ ಈಗ ಮಸ್ತ್ ಬಿಸಿ ಆಗಿಬಿಟ್ಟೈತಿ. ಪುಪ್ಪು ಹಾಕ್ಬಿಡು ಪುಪ್ಪು.
ಹಾಂ, ನೋಡೋಣ ತಡೆ ಸಾನೆ, ಒಂದಿಟ್ಟು ಹಾಕಿ.
ಪುಪ್ಪು ಎಣ್ಣೆ ಅಂತೂ ಮಸ್ತ್ ಕಾಡೈತಿ, ಹಾಕ್ಬಿಡು.
ಹಾಂ, ಹಾಕ್ತೇನೆ ನೋಡಿ ಸಾನೆ. ಈಗ ಚೆನ್ನಾಗಿ ನೋಡಿ ಮ್ಯಾಗ ಹೆಂಗೆ ಗುಳಿ ಗುಳಿ ಬರಾಕತ್ತಾವ.
ಹಾಂ,
ಎಣ್ಣೆ ಚಲೋ ಕಾದೈತಿ ನೋಡಿ. ನಮ್ಮ ಸಜ್ಜಕ ಹೋಳಿಗೆ ನೋಡಿ ಎಷ್ಟು ಮಸ್ತಾಗಿ ಬರಾಕತ್ತಾವ.
ಇದು ಒಂದು ಸ್ವಲ್ಪ ಗೋಲ್ಡನ್ ಬ್ರೌನ್ ಬರೋ ತನಕ ಎಣ್ಣೆ ಒಳಗೆ ಬಿಟ್ಕೊಳ್ಳೋಣ್ರಿ, ಆಮೇಲೆ ತಕೊಂಡ್ಬಿಡೋಣ.
ನೋಡಿ ಹೆಂಗೆ ಗುಬ್ಬೈತಿ ನೋಡು ಹೋಳಿಗೆ.
ಪುರ್ರಿ ಆದಂಗ ಆಗ್ಯಾವ ಹೋಳ್ಗಿ. ಪುಪ್ಪು ತಕೊಂಡ್ಬಿಡು ಪುಪ್ಪು, ಈಗ ಮಸ್ತಾಗ್ಯಾವ ನೋಡಿ.
ಸಾನೆ, ಈಗ ಮಸ್ತ್ ಆಗೈತೆ ನೋಡಿ ನಮ್ಮ ಹೋಳಿಗೆ.
ಈಗ ಇವೆರಡೂ ಇದೇ ರೀತಿಯಾಗಿ ತನ್ನ ಎಣ್ಣೆ ಒಳಗೆ ಬಿಟ್ಟೆ ಫ್ರೈ ಮಾಡ್ಕೊಳ್ಳೋಣ್ರಿ, ಕರ್ಕೊಳ್ಳೋಣ. ಸಾರಿ ಪುಪ್ಪು, ಇದು ಮೂರನೇದೇನ?
ನೋಡಿ ಸಾನೆ, ಎಷ್ಟು ಮಸ್ತಾಗಿ ಬಂದೈತಿ ಇದು ಪೂರಿ.
ಇದು ತಗೊಂಡು.
ಹಾಂ, ತಕೊಂಬರ್ತೇನೆ ನೋಡಿ.
ಈಗ ಬದ್ನಿಕಾಯಿ ಪಲ್ಯ ಮಾಡ್ಕೊಳ್ಳೋದಲ್ಲ?
ಪುಪ್ಪು, ಈಗ ಹೋಳಿಗೆ ಅಂತೂ ರೆಡಿ ಆಗ್ಯಾವ. ಇದೇನು ಬದ್ನಿಕಾಯಿ ಪಲ್ಯ, ಉತ್ತರ ಕರ್ನಾಟಕದ ಸ್ಪೆಷಲ್ ಬದ್ನಿಕಾಯಿ ಪಲ್ಯ ಮಾಡೋಣ ಅಂತ ಬರ್ರಿ.
ಬದ್ನಿಕಾಯಿ ನೋಡಿ ಸಾನ್ಯಾಗ. ಹಾಂ, ಎರಡು
ಅದನ್ನ ಮಾಡಾಕ ಏನೇನು ಹೆಚ್ಕೊಂಡಾರ ಅಂತ ಹೇಳಿದ್ರೆ, ಇವೆಷ್ಟದ ಪುಪ್ಪು?
ಎರಡು ಬದ್ನಿಕಾಯಿ ಇವು, ಎರಡು ಬದ್ನಿಕಾಯಿ, ಉಳ್ಳಾಗಡ್ಡಿ.
ಒಂದು ಟಮಾಟಿ, ಒಂದು ಉಳ್ಳಾಗಡ್ಡಿ. ಈಗ ಇಲ್ಲಿ ಹಂಗ ಮಾತ್ ಮಾತ್ನಾಗ ಡಬ್ರಿನೂ ಕಾಯಕಿಟ್ಟಾರ್ರಿ. ಈಗ ಇದ್ರೊಳಗೆ ಎಣ್ಣೆ ಹಾಕೊಳ್ಳೋಣಂತ್ರಿ. ಹಾಕೊಂಡ್ ಬಿಡ್ರಿ ಪಪ್ಪು.
ಹ್ಞೂ,
ಹಾ ಪಪ್ಪು, ಎಣ್ಣೆ ಅಂತೂ ಮಸ್ತ್ ಬಿಸಿ ಆಗೈತೆ ನೋಡಿ.
ಸ್ವಲ್ಪ ಸಾಸಿವೆ,
ಸಾಸ್ವಿ ಚಟ್ಪಟ ಅನ್ನಕತ್ತೈತಿ. ಮತ್ತೊಂದು ಸ್ವಲ್ಪ ಜೀರಿಗೆ ಸುರ್ರ.
ಜೀರಿಗೆ ಹಾಕೊಂಬಿಡೋಣ ಸಾನು.
ಮತ್ತು ಉಳ್ಳಾಗಡ್ಡಿ ಉಳ್ಳಾಗಡ್ಡಿ ಅಲ್ಲ,
ಹ್ಞೂ, ಉಳ್ಳಾಗಡ್ಡಿ ನಾನು ಈ ಥರ ಹೆಚ್ಕೊಂಡಿದ್ದೇನೆ.
ಮತ್ತು ಟಮಾಟಿ.
ಟಮಾಟೆ
ಟಮಾಟಿ ಮಸ್ತ್ ಹೆಚ್ಕೊಂಡಿ ನೋಡಿ ಪಪ್ಪು, ಕ್ಲಿಯರ್ ಆಗಿ.
ಹಿಂಗೆ ಹೆಚ್ಕೋಬೇಕು, ಚಂದ ಚಲೋ ಆಗ್ತೈತೆ, ರುಚಿ ಆಗ್ತೈತೆ ಪಲ್ಯ.
ಮತ್ತೆ ಈಗ ಇದ್ರೊಳಗೆ ಏನೇ ಹಾಕೊಂತಿ ಪಪ್ಪು? ಮತ್ತೆ ಈಗ ಇದ್ರೊಳಗೆ ಏನು ಬದ್ನಿಕಾಯಿ ಹಾಕೊಂತಿ ಅಂತ ಪಪ್ಪು?
ಹ್ಞೂ, ಇದೊಂದು ಸ್ವಲ್ಪ ಮೆತ್ತಗಾಗಲಿ.
ಹಾ ಪಪ್ಪು, ಮಸ್ತ್ ಕೆಂಪಗಾಗ ನೋಡು ಉಳ್ಳಾಗಡ್ಡಿ ಟಮಾಟಿ.
ಹ್ಞೂ, ಈಗ ಬದ್ನಿಕಾಯಿ ಹಾಕೊಂಬಿಡೋಣ.
ಟಮಾಟಿ ಅಂತೂ ಮಸ್ತ್ ಕೆಂಪಿರ್ತಾವು.
ಈಗ ಬದ್ನಿಕಾಯಿ ಹಾಕೊಂಬಿಡೋಣ ಸಾನು.
ಬದ್ನಿಕಾಯಿ ಹಾಕೊಂಡು ಮಸ್ತ್ ಅಳ್ಗಾಡ್ಸ್ ಪಪ್ಪು.
ಬಂತಂದ್ರೆ
ಹೂವ ಇಲ್ಲಿ ಪುರಿ ನೋಡಿ ಪಪ್ಪು, ಎಷ್ಟು ಮಸ್ತ್ ಉಬ್ಬೈತಿ ಪಪ್ಪು, ಮಸ್ತ್ ಅಳ್ಗಾಡ್ಸಿದ.
ಹೌದು. ಹ್ಞೂ
ಇದ್ರೊಳಗೆ ಉಪ್ಪು, ಖಾರ, ಅರಿಶಿನ, ಬಿರಿಯಾನಿ ಮಸಾಲ, ಗರಂ ಮಸಾಲ, ಧನಿಯಾ ಪೌಡರ, ಕಾಮ್ ಕಸ್ತೂರಿ.
ಹ್ಞೂ, ಏ ಅವೆಲ್ಲ ಹಾಕ್ಬಾರ್ದು.
ಹೌದಲ್ಲ? ಅಯ್ಯ, ನಾನು ಮ್ಯಾಗಿ ಮಾಡುವಾಗ ಏನೇನು ಮಸಾಲೆ ಇರ್ತೈತೆ ಎಲ್ಲ ಮಸಾಲೆ ಹಾಕಿ.
ಹ್ಞೂ, ಅರ್ಶಿನ ಹಾಕೋಣ.
ಅರಿಶಿನ ಅದ್ರ ಅದಕ್ಕೆ ಅದನ್ನೆಲ್ಲ ಹಾಕೋಬಾರ್ದು ರೀ.
ಹ್ಞೂ,
ಅರಿಶಿನ, ಉಪ್ಪು,
ರುಚಿಗೆ ತಕ್ಕಷ್ಟು ಉಪ್ಪು,
ಖಾರ. ನಾವು ನೋಡ್ರಿ ಹಸಿ ಖಾರ ಹಾಕೋಕತ್ತೀವಿ, ಒಣ ಖಾರ ಅಷ್ಟೇನು ಟೇಸ್ಟ್ ಆಗೋದಿಲ್ಲ. ಅದಕ್ಕೀಗ ಒಣ ಖಾರ ಹಾಕೊಂತೀವಿ, ಸಾರಿ ಹಸಿ ಖಾರ ಹಾಕೋತೀವಿ.
ಸ್ವಲ್ಪ ಹಸಿ ಖಾರ.
ನನಗೆ ಹಸಿ ಖಾರ ಒಣ ಖಾರ ಕನ್ಫ್ಯೂಸ್ ಆಗ್ತದೆ. ಮತ್ತು ನಮ್ಮ ಉತ್ತರ ಕರ್ನಾಟಕದ ಸ್ಪೆಷಲ್ ಕುರುಡ್ ಪುಡಿ ಆಮೇಲೆ ಉಪ್ಪು. ಈಗ ಚಲೋ ಹೊತ್ನಂಗ ಎಲ್ಲ ಮಿಕ್ಸ್ ಮಾಡ್ತೀವಿ.
ಹ್ಞೂ, ಎಲ್ಲ
ಮತ್ತೇನಾಗ್ಬೇಕು ಉಪ್ಪು ಇದ್ರೊಳಗೆ?
ಇನ್ನೂ ಎರಡು ಐಟಮ್ ಅದ್ರೊಳಗೆ ಹಾಕುವ.
ಈಗ ನೋಡ್ರಿ, ನಾವೇನೇನು ಹಾಕೊಂಡಿದ್ದೆಲ್ಲ ಉಪ್ಪು, ಖಾರ ಮತ್ತು ಉಪ್ಪು, ಸಾರಿ ಅರಿಶಿನ ಅದೆಲ್ಲ ಚಲೋ ತಂಗ ಮಿಕ್ಸ್ ಆಗೈತಿ. ಇದ್ರೊಳಗೆ ಉತ್ತರ ಕರ್ನಾಟಕದ ಸ್ಪೆಷಲ್ ಗುರುಳ್ ಪುಡಿ.
ಸ್ಪೆಷಲ್. ಹಾಂ, ಈಗ ಅದನ್ನು ಹಾಕಿ ಚಲೋ ಹೊತ್ನ್ಯಾಗ ಪಿಳ್ಳಾಡ್ಸ್ಕೊಂಬಿಡೋದು.
ಹಾಂ, ಏನು ಮಾಡೋಣ ಪಪ್ಪು?
ಪಿಳ್ಳಾಡ್ಸ್ಕೊಂಬಿಡೋದು ಕೈಯಾಡ.
ಕೈ ಆಡೋದು. ಮತ್ತು ಈಗ ಇದ್ರೊಳಗೆ ನೀರು ಹಾಕಿ
ಸ್ವಲ್ಪ ನೀರು ಹಾಕಿ ಕುದಿಯಾಕ ಬಿಟ್ಬಿಡೋಣ ಸಣ್ಣ.
ಸ್ವಲ್ಪ ನೀರು ಹಾಕಿ ಮತ್ತು ಕುದಿಯಾಕ ಬಿಟ್ವು ಅಂತ ಹೇಳಿದ್ರೆ ಭಾರಿ ಟೇಸ್ಟ್ ಆಕೈತ್ರಿ ಇದು. ಮತ್ತು ಹೋಳ್ಗೆ ತಿನ್ಬಿಟ್ರೆ ಅಬ್ಬಬ್ಬಾ, ಏನು ಹೇಳಿರಿ.
ಸ್ವಲ್ಪ ನೀರು ಹಾಕೊಂಬಿಡೋಣ.
ಈಗ ಇದು ಕುದ್ದಾದ್ಮೇಲೆ
ಬದ್ನಿಕಾಯಿ ಕುದಿಯಷ್ಟು ನೀರು.
ಪ್ಲೇಟ್ ಮುಚ್ಕೊಂಡು ಉಪ್ಪು ಇದು ಮಸ್ತ್ ಕುದ್ಬಿಟ್ಟೈತಿ.
ಈಗ ನೋಡ್ರ ಸಾನ್ಯಾ, ಇದು ಶೇಂಗಾದ ಪುಡಿ ಇದೊಂದು ಸ್ವಲ್ಪ ಹಾಕೊಬಿಡೋಣ, ಭಾಳ ಟೇಸ್ಟ್ ಆಕೈತಿ.
ರೆಡಿ ಆಯ್ತು ಏನು ಪಪ್ಪು ಬದ್ನಿಕಾಯಿ ಪಲ್ಯ?
ಹಾಂ, ಬದ್ನಿಕಾಯಿ ಪಲ್ಯ ರೆಡಿ ಆಯ್ತು ನೋಡು.
ಈಗ ಪ್ಲೇಟ್ ರೆಡಿ ಮಾಡ್ಕೊಂಡು ಪಪ್ಪು.
ಹಾಂ,
ದಾದಿ, ಹೆಂಗಾಗತೈತಿ ಹೋಳ್ಗೆ?
ಹೋಳ್ಗೆ ಏನು ಬೇ ಇವು ಹುರಕ್ಕಿ, ಇದು ಹುರಕ್ಕಿ ಹೋಳಿಗೆ ಉಬ್ಬಿದಂಗೆ ಉಬ್ಬ್ಯಾವು.
ಹೌದಾ, ಭಾರಿ ಟೇಸ್ಟ್.
sajjakadholige ಭಾರಿ ಆಗ್ಯಾವ ಬಿಡವ ಇವು, ಮಸ್ತ್ ಆಗ್ಯಾವು.
ಟೇಸ್ಟ್ ಮಾಡಿ ನೋಡಿ ದಾದಿ.
ಹಾಂ, ಬದ್ನಿಕಾಯಿ ಪಲ್ಯವು ಇದನ್ನ ಹಾಕ್ಯಂಡು ಉಂಡ್ಬಿಟ್ರೆ ಅಮೃತ ಉಂಡಂಗೆ ಆಗಾಕತ್ತೈತಿ ನೋಡುವ, ಅಮೃತ ಉಂಡಂಗೆ ಆಗಾಕತ್ತೈತಿ.
ತಡಿ ತಡಿ ದಾದಿ, ತುಪ್ಪ ಹಾಕಿಲ್ಲ ಅಂತಿರೋ ದಾದಿ. ಪುಪ್ಪು ಹೋಗ್ಯಾಳ ತೊಗೊಂಡ್ ಬರಕ್ ತುಪ್ಪ.
ಅಯ್ಯೋ, ಈ ತುಪ್ಪ ಹಾಕಿದ್ರ ಅಂತಾಗ ಅಷ್ಟು ಚಲೋ ಅಕ್ಕ ನೋಡುವ. ಎಲ್ಲಾರು ಮಾಡ್ಕೊಂಡು ನೋಡ್ಲಿ, ನಾ ಮಸ್ತ್ ಆಗ್ಯಾವ ಬಿಡು ಹೋಳ್ಗೆ.
ಹೌದಲ್ ದಾದಿ?
ಮಾಡೋದು ಹಗರು, ಉಣ್ಣೋದು ಹಗರು.
ಬಂತ್ ನೋಡಿ ದಾದಿ ತುಪ್ಪ.
ನೋಡುವ, ಇದು ತುಪ್ಪ ಹೋಳಿಗೆ ಉಂಡ್ಬಿಟ್ರೆ ಮತ್ತೇನು ಬೇ, ಭಾರಿ ಆಗ್ಯಾವ ಬಿಡು, ಮಸ್ತ್ ಆಗ್ಯಾವ, ಅಮೃತ ಆದಂಗೆ ಆಗ್ಯಾವ ನೋಡುವ.
ಹ್ಞೂ.